ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಗುಣಾಕಾರವನ್ನು ಮಾಡುವಂಥ ಸುಲಭ ವಿಧಾನ, ಅಂದರೆ ವೇದಗಣಿತದಲ್ಲಿ ಬರುವಂಥ ಒಂದು ಸುಲಭ ವಿಧಾನವನ್ನು ಇವತ್ತು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಮಾಹಿತಿಯನ್ನು ಅರಿತುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಇಲ್ಲಿ ವೇದಗಣಿತಕ್ಕೆ ಸಂಬಂಧಪಟ್ಟಂತೆ 10ರ ಸಮೀಪವಿರುವಂಥ ಅಂಕಿಗಳನ್ನು ಗುಣ್ಯ ಮತ್ತು ಗುಣಕದಲ್ಲಿ ಕೊಟ್ಟಾಗ 10, 100, 1000, 10,000 ಈ ರೀತಿ ಅದರ ಸಮೀಪಕ್ಕೆ ಇರುವಂಥ ಸಂಖ್ಯೆಗಳನ್ನು ಕೊಟ್ಟಾಗ ಗುಣ್ಯ ಮತ್ತು ಗುಣಕದಲ್ಲಿ ಯಾವುದಾದ್ರೂ ಇರ್ಬೋದು, ಅವು 10, 100, 1000ಕ್ಕೆ ಸಮೀಪ ಇರಬೇಕು. ಅಂಥ ಸಂಖ್ಯೆಗಳನ್ನು ನಾವು ಸುಲಭವಾಗಿ ಬಾಯಲ್ಲೇ ಗುಣಿಸುವಂಥದ್ದು, ವೇಗವಾಗಿ ಗುಣಿಸುವಂಥದ್ದನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಭಾಳಷ್ಟು ಸುಲಭ ವಿಧಾನ, ಸುಲಭವಾಗಿ ನಾವು ವೇಗವಾಗಿ ಏನು ಮಾಡ್ಬೋದು, ಲೆಕ್ಕವನ್ನು ಅಂದರೆ ಗುಣಾಕಾರವನ್ನು ಮಾಡ್ಬೋದು ಅನ್ನೋದನ್ನು ನೋಡೋಣ. ಈಗ 10ರದನ್ನ ಹೇಳ್ಕೊಡ್ತೀನಿ. 7 × 8 ಅಂತಿದೆ ನೋಡಿ. 7 ಮತ್ತು 8 ಇದೆ. 7 10ಕ್ಕಿಂತ ಎಷ್ಟು ಕಡಿಮೆ ಇದೆ? 10ರ ಸಮೀಪಕ್ಕೆ ಹೋಗಬೇಕು, 10 ಆಗ್ಬೇಕು ಅಂದರೆ ಅದೆಷ್ಟು ಕಡಿಮೆ ಆಗಿದೆ? 3 ಕಡಿಮೆ ಆಗಿದೆ. 8 ಎಷ್ಟು ಕಡಿಮೆ ಆಗಿದೆ? 2 ಕಡಿಮೆ ಆಗಿದೆ. ಓಕೆ, 7ಕ್ಕೆ 10ಕ್ಕೆ 3 ಕಡಿಮೆ ಆಗಿದೆ, 7 8 2 ಕಮ್ಮಿ ಆಗಿದೆ. ಈ 3 ಮತ್ತು 2 ಗುಣಿಸಿ, 3 2 6. ಇಲ್ಲಿ 7ರಲ್ಲಿ 2 ಹೋದ್ರೆ 5, 8ರಲ್ಲಿ 3 ಹೋದ್ರೆ 5, 7 8 ಎಷ್ಟಾಯಿತು? 56. ಈ ರೀತಿಯಾಗಿ ನಾವೇನು ಈಗ 9 × 6 ನೋಡೋಣ. ಇಲ್ಲಿ 9 ಎಷ್ಟು ಕಡಿಮೆ ಆಗಿದೆ? 10ಕ್ಕಿಂತ 10ಆಗೋದಕ್ಕೆ 1 ಕಡಿಮೆ ಆಗಿದೆ. ಸೊ 1 ಬರ್ಕೊಳ್ಳಿ. ಇಲ್ಲಿ 6 10ಕ್ಕಿಂತ ಎಷ್ಟು ಕಡಿಮೆ, 10 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 4 ಕಡಿಮೆ ಆಗಿದೆ. ಸೊ 4 1 4. ಇಲ್ಲಿ ಈಗ ಇಲ್ಲಿ 9ರಲ್ಲಿ 1 ಕಡಿಮೆ ಆಗಿರೋದ್ರಿಂದ 6ರಿಂದ 1 ಕಳೀರಿ, 6ರಲ್ಲಿ 1 ಕಳೆದ್ರೆ 5 ಬರುತ್ತೆ, 9ರಲ್ಲಿ 4 ಕಳೆದ್ರೆ 5 ಬರುತ್ತೆ, 9 6 54. ಈ ರೀತಿ 10, 100, 1000ಕ್ಕೆ ಸಮೀಪವಾಗಿರುವಂಥ ಸಂಖ್ಯೆಗಳನ್ನು ನಾವು ಯಾವುದೇ ರೀತಿಯಾದಾಗಿ ಗುಣಿಸೋದು ಬೇಡ, ಬರೀ ಬಾಯಲ್ಲೇ ನಾವೇನು ಮಾಡ್ಬಿಡ್ದು, ಗುಣಿಸ್ಬಿಟ್ಟು ಲೆಕ್ಕ ಮಾಡಿಬಿಟ್ಟು ಹೇಳ್ಬೋದು. ನೋಡಿ, ಇನ್ನೊಂದು ತಗೋಣ. ಈಗ 100ರ ಸಮೀಪಕ್ಕೆ ತಗೋಣ. 93 × 98 ಅಂತ ತಿಳ್ಕೊಳ್ಳೋಣ. ಇಲ್ಲಿ 93 100ಕ್ಕೆ ಸಮೀಪ ಆಗಿದೆ. 100 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 7 ಕಡಿಮೆ ಆಗಿದೆ. ಇಲ್ಲಿ 98 100 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 2 ಕಡಿಮೆ ಆಗಿದೆ. ಸೊ ಇವೆರಡನ್ನ ಗುಣಿಸಿ, 7 2 14. ಓಕೆ, ಇಲ್ಲಿ 98ರಲ್ಲಿ 7 ಕಳೀರಿ. 98ರಲ್ಲಿ 7 ಕಳೆದ್ರೆ 91 ಆಗುತ್ತೆ. ನೀವು ಮತ್ತೆ 93ರಲ್ಲಿ 2 ಕಳೀದ್ರಿ ಅಂದರೆ ಇಲ್ಲಿ ಕಡಿಮೆ ಆಗಿರೋದ್ರಿಂದ ಇದು ಈ ಮೊದಲನೇ ಸಂಖ್ಯೆ ಕಳಿಬೇಕು. ಮೊದಲನೇ ಸಂಖ್ಯೆಯಲ್ಲಿ ಎಷ್ಟು ಕಡಿಮೆ ಆಗಿದೆ 100ಕ್ಕಿಂತ ಅದನ್ನ ಎರಡನೇ ಒಂದಂದ್ರೆ ಗುಣಕದಿಂದ ಕಳಿಬೇಕು. ಆಗ 91 91 ಬಂದೇ ಬರುತ್ತೆ ಎರಡರಿಂದಲೂ. ಸೊ ಎಷ್ಟಾಗುತ್ತೆ? 9114. ಬೇಕಾದರೆ ನೀವು ಕ್ಯಾಲ್ಕುಲೇಟ್ ಮಾಡಿ ಬೇಕಾದರೂ ನೋಡ್ಬೋದು. 93 ಇಂಟು 98 ನೀವು 9114. ನಾವು ಎರಡು ಸ್ಟೆಪ್ಪಲ್ಲಿ ಕೂಡ ಬೇಗ ಎಷ್ಟು ವೇಗವಾಗಿ ಗುಣಿಸಿದ್ವಿ ಅನ್ನೋಂಥದ್ದು ಗೊತ್ತಾಗ್ತದೆ. ಇನ್ನೊಂದು ತಗೋಣ, 94 ಇಂಟು 96 ಅಂತ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲ ಇನ್ನೊಂದು ತಗೋಣ, 98 ಇಲ್ಲ ಬೇರೆ ತಗೋಣ, 97 ಅಂತ ತಗೋಣ. ಇಲ್ಲಿ 94 100 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 6 ಕಡಿಮೆ ಆಗಿದೆ. ಇಲ್ಲಿ 97 100 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 3 ಕಡಿಮೆ ಆಗಿದೆ. ಸೊ ಇವೆರಡನ್ನ ಗುಣಿಸಿ ಎಷ್ಟು ಕಡಿಮೆ ಆಗಿದೆ, ಇಲ್ಲಿ 6 ಕಡಿಮೆ ಆಗಿದೆ, ಇಲ್ಲಿ 3 ಕಡಿಮೆ ಆಗಿದೆ. ಗುಣಿಸಿದಾಗ 6 3 18, 6 3 18 ಅಂದಾಗ ಇಲ್ಲಿ ಮೊದಲ ಅಂದ್ರೆ ಗುಣ್ಯದಲ್ಲಿ ಎಷ್ಟು ಕಡಿಮೆ ಆಗಿದೆ? 6 ಕಡಿಮೆ ಆಗಿದೆ. ಆ ಗುಣ್ಯದಲ್ಲಿ ಕಡಿಮೆ ಆಗಿರೋದ್ರೆ ಗುಣಕದ ಮೇನ್ ಸಂಖ್ಯೆ ಏನಿದೆ 97 ಇದೆ, ಅದರಿಂದ 6 ಕಳೆದ್ರೆ ಎಷ್ಟು ಬರುತ್ತೆ? 91 ಬರುತ್ತೆ. ಈ 94ರಲ್ಲಿ 3 ಕಳೆದ್ರೆ ಎಷ್ಟು ಬರುತ್ತೆ? 91 ಬರುತ್ತೆ. ಸೊ ಎಷ್ಟು ಬರುತ್ತೋ? 9118 ಬರ್ತದೆ. ಇನ್ನ ಬೇರೆ ನೋಡೋಣ, 91 ಇಂಟು 98 ಅಂತಿದೆ ಅಂತ ತಿಳ್ಕೊಳ್ಳಿ. 91 ಇಂಟು 98 ಅಂದಾಗ ಇಲ್ಲಿ 91 100 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 9 ಕಡಿಮೆ ಆಗಿದೆ. ಸೊ ಇಲ್ಲಿ 98 ಇದೆ, ಇದೆಷ್ಟು 100 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 2 ಕಡಿಮೆ ಆಗಿದೆ. ಈಗ ಇವೆರಡನ್ನ ಗುಣಿಸಿ, 9 2 18. ಈ 91ರಲ್ಲಿ 2 ಹೋದ್ರೆ ಎಷ್ಟು? 89. 98ರಲ್ಲಿ 9 ಹೋದ್ರು 81. ನೋಡಿ ಉತ್ತರ 8918 ಬರುತ್ತೆ. ಇದು 100ಕ್ಕೆ ಸಮೀಪವಾಗಿರುವಂಥ ಸಂಖ್ಯೆಗಳ ಒಂದು ಗುಣಾಕಾರವನ್ನು ನಾವು ಬಾಯಲ್ಲೇ ವೇಗವಾಗಿ ಮಾಡಬಹುದು, ಸುಲಭವಾಗಿ ಮಾಡಬಹುದು. ನೆಕ್ಸ್ಟ್ ನಾವು 100ದ್ದು ನೋಡೋಣ. 100ದ್ದಾಯ್ತು, 1000ದ್ದು ನೋಡೋಣ. ಈಗ 1000ಕ್ಕೆ 993, 995 ಅಂತಿದೆ. ಇಲ್ಲಿ 993 ಅಂತದ್ದು 1000 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 7 ಕಡಿಮೆ ಆಗಿದೆ. 995 ಅನ್ನೋದು 1000 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ?
5 ಕಡಿಮೆ ಆಗಿದೆ. ಸೊ ಇವನ್ನ ಗುಣಿಸಿ 7 ಐದ್ಲಿ 35, 0 35 ಬರ್ಕೋಬೇಕು. ಯಾಕೆ 0 35 ಬರ್ಕೋಬೇಕು ಅಂದ್ರೆ ಇಲ್ಲಿ 3 ಅಂಕಿಗಳ ನಾವು ಗುಣಾಕಾರವನ್ನ ಮಾಡ್ತಿರೋದ್ರಿಂದ ಸೊ 0 35 ಬರ್ಕೋಬೇಕಾಗ್ತದೆ. 7 ಐದ್ಲಿ 35. ಈಗ 993ರಲ್ಲಿ 5 ಕಳೆದ್ರೆ ಎಷ್ಟಾಗುತ್ತೆ? 988 ಆಗುತ್ತೆ. ಅದೇ 995ರಿಂದ 7 ಕಳೆದ್ರು ಕೂಡ ಎಷ್ಟಾಗುತ್ತೆ? 988 ಆಗುತ್ತೆ. ಅಂದ್ರೆ ಈ ರೀತಿ ಹಿಂಗ್ ಕಳೆದ್ರು ಹಿಂಗ್ ಕಳೆದ್ರು ಸೇಮ್ ಬರುತ್ತೆ. ಸೊ ಎಷ್ಟಾಗುತ್ತೆ? 988. ಬೇಕಾದ್ರೆ ನೋಡಿ, 993 ಇಂಟು 995 ನೀವು ಗುಣಿಸಿದ್ರೆ 9,88,035 ಬರುತ್ತೆ. ಇದಕ್ಕೆ ನಾವು 3 ಸ್ಟೆಪ್ ಮಾಡಿ ಕೂಡಿ ಎಷ್ಟು ಟೈಮ್ ಬೇಕಾಗುತ್ತೆ. ಆದ್ರೆ ನಾವು ಸುಲಭವಾಗಿ ಏನ್ ಮಾಡ್ಬೋದು, ಈ ಒಂದು ವಿಧಾನದ ಮೂಲಕ ಏನ್ ಮಾಡ್ಬೋದು, ಲೆಕ್ಕವನ್ನ ಮಾಡ್ಬೋದು. ಇನ್ನೊಂದು ಲೆಕ್ಕ ತಗೋಣ. 998 ಇಂಟು 999 ಅಂತಿದೆ. ಇಲ್ಲಿ ನೋಡಿ, ಈ 998 1000 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 2 ಕಡಿಮೆ ಆಗಿದೆ. ಈ 999 1000 ಆಗೋದಕ್ಕೆ ಎಷ್ಟು ಕಡಿಮೆ ಆಗಿದೆ? 1 ಕಡಿಮೆ ಆಗಿದೆ. ಈಗ ನಾವು ಗುಣಿಸೋಣ. 2 1 2, 0 0 2 ಅಂತ ಹೇಳಿ ನಾವು ಬರ್ಕೋಬೇಕಾಗ್ತದೆ. ಯಾಕೆಂದ್ರೆ ಇಲ್ಲಿ 3 ಅಂಕಿಗಳ ಇರೋದ್ರಿಂದ ನಾವು ಏನ್ ಮಾಡ್ಬೇಕು, 0 0 2 ಅಂತೇಳಿ ಬರಿಬೇಕಾಗ್ತದೆ. ಇನ್ನ ಈಗ 998ರಿಂದ 1 ಕಳೆದ್ರೆ ಎಷ್ಟಾಗುತ್ತೆ? 997 ಆಗುತ್ತೆ. 999ರಿಂದಲೂ ಕೂಡ 2 ಕಳೆದ್ರೆ ಎಷ್ಟಾಗುತ್ತೆ? 997. ಅಂದ್ರೆ ಇದರಿಂದ ಕಳೆದ್ರು ಅಷ್ಟೇ, ಇದರಿಂದ ಕಳೆದ್ರೆ ಅಷ್ಟೇ ಅಷ್ಟೇ ಬರುತ್ತೆ. ಸೊ ಅದನ್ನ ನಾವೇನ್ ಮಾಡ್ಬೇಕು, ಇಲ್ಲಿಗೆ ಇಡಬೇಕು. ಇದು ಈ ಉತ್ತರ. ಬೇಕಾದ್ರೆ ನೋಡಿ, 9,97,002 ಬರುತ್ತೆ. 998 ಇಂಟು 999. ಇದು ಈ ರೀತಿಯಾಗಿ ಮಾಡುವಂಥದ್ದು. ಹೀಗೆ 10ರ ಮತ್ತೆ 100ರ ಮತ್ತೆ 1000ಕ್ಕೆ ಸಮೀಪವಾಗಿರುವಂಥ ಸಂಖ್ಯೆಗಳನ್ನ ಯಾವ ರೀತಿಯಾಗಿ ಸುಲಭವಾಗಿ ಗುಣಿಸ್ಬೋದು ಅನ್ನುವಂಥದ್ದನ್ನ ನಾವು ತಿಳ್ಕೊಂಡ್ವಿ. ಇನ್ನೊಂದು ಸಮಯ ಹೇಳ್ತೀನಿ ನೋಡಿ. ಫಸ್ಟ್ ಏನ್ ಮಾಡ್ಬೇಕು, 10, 100, 1000ಕ್ಕೆ ಸಮೀಪ ಆಗಿರುವಂಥ ಯಾವ್ದಾದ್ರೂ ಎರಡು ಸಂಖ್ಯೆ ತಗೊಂಡೆ ಅಂತ ತಿಳ್ಕೊಳ್ಳಿ. ತಗೊಂಡೆ. ಇಲ್ಲಿ ಏನ್ ಮಾಡ್ಬೇಕು, ಇದು 100ಕ್ಕಿಂತ ಎಷ್ಟು ಕಡಿಮೆ ಆಗಿದೆ ಅಂತ ಅನ್ನೋದನ್ನ ಮೇಲೆ ಬರ್ಕೊಳ್ಳಿ. 7. ಇಲ್ಲಿ ಎಷ್ಟು ಕಡಿಮೆ ಆಗಿದೆ? 2. 7 2 ಎಷ್ಟು? 14. ಆಯ್ತಾ? ಇಲ್ಲಿ 7 ಕಡಿಮೆ ಆಗಿದೆಯಲ್ಲ, ಈ ಸಂಖ್ಯೆಯಿಂದ ಕಳೆದ್ರು ಈ ಸಂಖ್ಯೆಯಿಂದ ಕಳೆದ್ರು ಏನಾಗ್ಬೇಕು, ಅಷ್ಟೇ ಬರಬೇಕು. ನೋಡಿ, 93ರಲ್ಲಿ 2 ಹೋದ್ರು 91 ಬರುತ್ತೆ, 98ರಲ್ಲಿ 7 ಕಳೆದ್ರು ಕೂಡ 91 ಬರುತ್ತೆ. ಸೊ ಇಷ್ಟನ್ನ ನೀವು ಮಾಡಬೇಕು. ಇನ್ನೂ ಒಂದ್ಸರಿ ಹೇಳ್ತೀನಿ ನೋಡಿ ಏನ್ ಮಾಡ್ಬೇಕು ಅಂತೇಳಿ.
ಇನ್ನೊಮ್ಮೆ ಹೇಳ್ತೀನಿ ಬೇಕಾದ್ರೆ, 94 ಇಂಟು 99 ಅಂತಿದೆ ಅಂತ ತಿಳ್ಕೊಳ್ಳಿ. ಇಲ್ಲಿ 94 100ಕ್ಕಿಂತ 6 ಕಡಿಮೆ ಆಗಿದೆ, 99 ಎಷ್ಟು ಕಡಿಮೆ ಆಗಿದೆ? 1 ಕಡಿಮೆ ಆಗಿದೆ 100ಕ್ಕಿಂತ. ಈಗ ಆರೊಂದ್ಲಿ ಆರು, ಬರೀ ಆರು ಬರೆಯಂಗಿಲ್ಲ, 0 6 ಬರಿಬೇಕು. ಯಾಕೆ ಅಂದ್ರೆ ಇಲ್ಲಿ 2 ಅಂಕಿಗಳಿದೆ, ಸೊ ಅದಕ್ಕೋಸ್ಕರ 0 6 ನಾವು ಬರಿಬೇಕು. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಈ 94ರಿಂದ 1 ಕಳೆದ್ರು 93 ಬರುತ್ತೆ. ಈ 99ರಿಂದ 6 ಕಳೆದ್ರು 93 ಬರುತ್ತೆ. ಆ 93ನ್ನ ಇಲ್ಲಿಗೆ ಇಟ್ಕೊಳ್ಳಿ. ಬೇಕಾದ್ರೆ ಕ್ಯಾಲ್ಕುಲೇಟ್ ಮಾಡಿ ನೋಡಿ, 9306 ಬರ್ತದೆ. ಇದಿಷ್ಟು ವೇದಗಣಿತಕ್ಕೆ ಸಂಬಂಧಪಟ್ಟಂತ ಲೆಕ್ಕ. ಈ ರೀತಿ ನಾವು ಏನ್ ಮಾಡ್ಬೋದು, ವೇಗವಾಗಿ ಸುಲಭವಾಗಿ ನಾವೇನ್ ಮಾಡ್ಬೋದು, ಲೆಕ್ಕವನ್ನ ಮಾಡ್ಬೋದು, ವೇಗವಾಗಿ ಲೆಕ್ಕವನ್ನ ಮಾಡ್ಬೋದು. ಇದು ಇವತ್ತಿನ ತರಗತಿ. ಇಂಥ ಮತ್ತಷ್ಟು ತರಗತಿಗಳಿಗಾಗಿ manu's education channel ಅನ್ನ ವೀಕ್ಷಿಸಿ. ಎಲ್ರಿಗೂ ಧನ್ಯವಾದಗಳು.